Finally G T A six ನ ಮೈನ್ ಕ್ಯಾರೆಕ್ಟರ್ ಯಾರ್ಯಾರು ಅಂತ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಮೈನ್ ಪ್ರೋಟಗನಿಸ್ಟ್ ಲೀಡ್ ಆಗಿ ಇಬ್ರು ಇರ್ತಾರೆ. ಅವರಿಬ್ರನ್ನೇ ಸ್ವಿಚ್ ಮಾಡಿ ಆಡೋದು ಅಂತ ಅನ್ಸುತ್ತೆ. ಜಿ ಟಿ ಎ ಫೈವ್ ನಲ್ಲಿ ಮೂರ್ ಜನ, ಇಲ್ಲಿ ಇಬ್ರು. ಒಬ್ಬನ ಹೆಸರು ಜೇಸನ್ ದುವಾಲ್, ಎಕ್ಸ್ ಮಿಲಿಟರಿ. ಸಿಂಪಲ್ ಆಗಿ ಒಂದು ಈಸಿ ಆಗಿರುವ ಲೈಫ್ ನ ಬದುಕಬೇಕು ಅಂತ ಅನ್ಕೊಳ್ತಾನೆ. ಆದ್ರೆ ಟೈಮೇ ಸಿಕ್ತಿಲ್ಲ ಅವನು. ಲಯನಡ ಮೆರೈನ್ ಸೆಂಟರ್ ನಲ್ಲಿ ಕೆಲಸ ಮಾಡೋದು ಒಂದ್ ಕಡೆ ಇದ್ರು, ಇನ್ನೊಂದ್ ಕಡೆ ಡ್ರಗ್ ಡೀಲ್ ನಲ್ಲೂ ಇರ್ತಾನೆ. ಎರಡನೇದು ಅವನ ಗರ್ಲ್ ಫ್ರೆಂಡ್ ಲೂಸಿಯಾ ಕ್ಯಾಮಿನೋಸ್. ಚಿಕ್ಕ ವಯಸ್ಸಿನಲ್ಲೇ ಅವರಪ್ಪ ಜಗಳ ಆಡೋದು, ಫೈಟಿಂಗ್ ಎಲ್ಲ ಹೇಳ್ಕೊಟ್ಟಿರ್ತಾರೆ. ಚಿಕ್ಕ ಪ್ರಾಬ್ಲಮ್ ನಲ್ಲಿ ಜೈಲಿಗೆ ಹೋದ ಲೂಸಿಯಾ ಇವಾಗ ರಿಟರ್ನ್ ಆಗಿ ಹೆಂಗಾದ್ರೂ ಜೇಸನ್ ಜೊತೆ ಒಂದು ಸೇರಿ ಹ್ಯಾಪಿ ಆಗಿರೋ ಲೈಫ್ ನ ಬದುಕಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಬದುಕು ಒಂದ್ ದಾರಿ ಮಾಡಿರುತ್ತೆ ಅವ್ರು. ಜೇಸನ್ ಮುಖ್ಯವಾಗಿ ಎನ್ಫೋರ್ಸರ್ ಆಗಿ ಕೆಲಸ ಮಾಡುತ್ತಿರುವವರ ಹೆಸರೇ ಬ್ರಯನ್ ಡೆವರ್. ಇವರ ಮನೆಯಲ್ಲೇ ರೆಂಟ್ ಕೊಡ್ದಿರಾ ಬದುಕ್ತಾ ಇರ್ತಾನೆ ಅವನು. ಬ್ರಯನ್ ಬೆಳಗ್ಗೆ ಬೋಟ್ ಕ್ಲಬ್ ನ ಇಟ್ಕೊಂಡಿದ್ದಾನೆ, ನೈಟ್ ಆದ್ರೆ ಡ್ರಗ್ ಡೀಲಿಂಗು ಮಾಡ್ತಾನೆ. ಅದಕ್ಕೂ ಒಂದ್ ಕಡೆಯಿಂದ ಜೇಸನ್ ಹೆಲ್ಪ್ ಮಾಡ್ತಾನೆ. ಒಬ್ನೇ ಅಲ್ಲ, ಜೇಸನಿನ ಫ್ರೆಂಡ್ ಕ್ಯಾಲ್ ಹ್ಯಾಂಪ್ಟನ್ ಜೇಸನ್ ಗೆ ಹೆಲ್ಪ್ ಮಾಡ್ತಾನೆ. ಮೋರ್ ಲೈಕ್ ಈ ಗೇಮಿನ ಹ್ಯಾಕರ್ ಇರ್ಬೋದು ಅಂತ ಅನ್ಕೊಳ್ತೀನಿ. ಯಾವ ಕೆಲ್ಸಕ್ಕೂ ಹೋಗ್ದಿರಾ ಜೇಸನ್ ಜೊತೆನೆ ಸುತ್ತುತ್ತಿರುವ ಒಂದು ಚಿಕ್ಕ ಹ್ಯಾಕರ್. ಇನ್ನೊಬ್ಬ ಬೂಬಿ ಹೈಕರ್, ಕಷ್ಟಪಟ್ಟು ಗ್ಯಾಂಗ್ಸ್ಟರ್ ಆಗಿ ಚೇಂಜ್ ಆಗಿರ್ತಾನೆ. ಇವಾಗ ಸ್ವಂತವಾಗಿ ರಿಯಲ್ ಎಸ್ಟೇಟ್ ಸ್ಟ್ರಿಪ್ ಕ್ಲಬ್ ಅಂತ ನಡೆಸ್ತಾ ಇರುವ ಒಬ್ಬ ಬಾಸ್. ಇವನ ಸ್ಟ್ರಿಪ್ ಕ್ಲಬ್ ಗೆ ಡ್ರಗ್ ಡೀಲ್ ನ ಮಾಡ್ತಾ ಇರೋ ಡ್ರೇಕ್ವಾನ್ ಪ್ರೆಶ್. ಡೀಲಿಂಗ್ ಗಿಂತ ಒಂದು ಮುಖ್ಯವಾದ ವಿಷಯ ಇದೆ, ಹಾಡು ಹೇಳೋದು. ಆ ಹಾಡಿಗೆ ಹೆಲ್ಪ್ ಮಾಡೋ ತರ ಇಬ್ರನ್ನ ಒಳಗಡೆ ಸೇರ್ಸ್ಕೊಂಡಿರ್ತಾನೆ. ರಿಯಲ್ ಡೈಮ್ ಅಂತ ಈ ಕ್ಷಣಕ್ಕೆ ಆ ಊರ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರೋರು ಬೆಲಾಲಿಸ್ ಅಂಡ್ ರಾಕ್ಸಿ. ಅವರ ಬದುಕೆ ಚೇಂಜ್ ಆಗೋಯ್ತು ಅಂತ ಅನ್ಕೊಂಡು ತುಂಬಾ ವೈರಲ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಇವ್ರಿಗೆ ಯಾರಿಗೂ ಸಂಬಂಧ ಇಲ್ದಿರುವ ಕ್ಯಾರೆಕ್ಟರ್ ರಾಹುಲ್ ಬತಿಸ್ಟಾ. ಬ್ಯಾಂಕ್ ನಲ್ಲಿ ರಾಬ್ರಿ ಮಾಡೋದೆಲ್ಲ ಸಿಹಿ ಪೊಂಗಲ್ ತಿಂದಂಗೆ ಇವನ್ಗೆ. ಪಾಸಿಬ್ಲಿ ಫಸ್ಟ್ ಹೈಸ್ಟ್ ಇವನ್ ಜೊತೆನೆ ನಡೆಯುತ್ತೆ ಅಂತ ಅನ್ಸುತ್ತೆ ಗೇಮ್ ನಲ್ಲಿ. ಚಿಕ್ಕ ಚಿಕ್ಕ ಪೆಟ್ಟಿ ಕೇಸ್ಗಳನ್ನ ಮಾಡ್ತಿದ್ದ ಜೇಸನ್ ಅಂಡ್ ಲೂಸಿಯಾಗೆ ದೊಡ್ಡ ದೊಡ್ಡ ಬ್ಯಾಂಕ್ ನ ರಾಬ್ರಿ ಮಾಡಕ್ಕೆ ಹೆಲ್ಪ್ ಮಾಡ್ತಾನೆ ಅನ್ಸುತ್ತೆ. ಅದೇ ತರ ಒಂದು ಚಿಕ್ಕ ಕಳ್ತನಕ್ಕೆ ಹೋದ ಜೇಸನ್ ಲೂಸಿಯಾ ಒಂದು ದೊಡ್ಡ ಕ್ರೈಮ್ ಸಿಂಡಿಕೇಟ್ ಹತ್ರನೇ ತಗ್ಲಾಕೊಳ್ಳೋ ತರ ಆ ಊರಿಂದ ತಪ್ಪಿಸ್ಕೊಂಡು ವೈ ಸಿಟಿಗೆ ಬರೋ ತರ ಇರುತ್ತೆ. ಅಲ್ಲಿಂದ ಅವ್ರ ಲೈಫೇ ಚೇಂಜ್ ಆಗುತ್ತೆ. ಆ ಲೈಫ್ ಹೆಂಗ್ ಹೋಗುತ್ತೆ, ಹೇಗಿರುತ್ತೆ ಅನ್ನೋದೇ ಜಿ ಟಿ ಎ ಸಿಕ್ಸ್. ಆಡಿ ತಿಳ್ಕೊಳ್ಳೋಣ. ಇದ್ರಲ್ಲಿ ನಿಮ್ಮ ಫೇವರೇಟ್ ಕ್ಯಾರೆಕ್ಟರ್ ಯಾರು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.